ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ನೋಡಬಹುದು. ಇವತ್ತು ನಾನು CBSE-Class-10 section D ಸೆಕ್ಷನ್ನಲ್ಲಿ ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳು ಬರುತ್ತದೆ. ಯಾವ ಇಂಪಾರ್ಟೆಂಟ್ ಕ್ವಶನ್ಗಳು ಇರುತ್ತವೆ ಅದರಲ್ಲಿ ಇವತ್ತು ನಾನು 13 ಮೇನ್ 13ನೇ ಮೇನಲ್ಲಿ ಯಾವುದು ಬರುತ್ತದೆ ಅಂದರೆ ಸಂದರ್ಭ ಬರುತ್ತದೆ. 13ನೇ ಮೇನಲ್ಲಿ ಸಂದರ್ಭ ಇರುತ್ತದೆ ಅಲ್ಲ. ಈ ಸಂದರ್ಭದಲ್ಲಿ ಯಾವ ಯಾವ ಪ್ರಶ್ನೆಗಳು ಮುಖ್ಯವಾಗಿರುತ್ತದೆ ಮಕ್ಕಳೇ? ಸಂದರ್ಭ ಬರೆಯೋದು ಹೇಗೆ ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಪಾಠದ ಹೆಸರು ಬರೆದ್ರೆ ನಿಮಗೆ ಅರ್ಧ ಅಂಕ, ವೆರಿ ಕ್ಲಿಯರ್ ಇಟ್ಕೊಳ್ಳಿ, ಪಾಠಕ್ಕೆ ಅರ್ಧ ಅಂಕ. ಮತ್ತು ಲೇಖಕರ ಹೆಸರು ಬರೆದ್ರೆ ನಿಮಗೆ ಎಷ್ಟು ಅಂಕ? ಅರ್ಧ ಅಂಕ. ಅಲ್ಲಿಗೆ ಒಂದು ಅಂಕ ಆಯಿತು. ಪದ್ಯ ಆದರೆ, ಗದ್ಯ ಆದರೆ, ಪದ್ಯ ಆದರೆ ಪದ್ಯದಲ್ಲಿ ಅಂದರೆ ನೀವೇನು ಬರಿಬೇಕು? ಇದು ಗದ್ಯ. ಓಕೆ, ಪದ್ಯದಲ್ಲಿ ಅಷ್ಟೇ ಪದ್ಯದ ಹೆಸರು ಬರೆದ್ರೆ ನಿಮಗೆ ಹೆಸರು ಬರೆದ್ರೆ ಅರ್ಧ ಅಂಕ. ಇನ್ನು ಕವಿಯ ಹೆಸರು ಬರೆದ್ರೆ ಅರ್ಧ ಅಂಕ. ಟೋಟಲಿ ಒಂದು ಅಂಕ ಇರುತ್ತದೆ. ಪಾಠದ ಹೆಸರು, ಲೇಖಕರ ಹೆಸರು ಬರೆದ್ರೆ ಅರ್ಧ ಅರ್ಧ ಅಂಕ. ಪದ್ಯದ ಹೆಸರು ಮತ್ತು ಕವಿಯ ಹೆಸರು ಬರೆದ್ರೆ ಅರ್ಧ ಅರ್ಧ ಅಂಕ, ಒಂದು ಅಂಕ. ಆಮೇಲೆ ಸಂದರ್ಭ, ಯಾವ ಸಂದರ್ಭದಲ್ಲಿ ಹೇಳಿದರು, ಸ್ವಾರಸ್ಯ ಏನು ಅದರದ್ದು ಒಂದು ಅಂಕ. ಸಂದರ್ಭ ಒಂದು ಅಂಕ, ವೆರಿ ಈಸಿ ಇರುತ್ತದೆ ಮಕ್ಕಳೇ. ಸ್ವಾರಸ್ಯ ಒಂದು ಅಂಕ. ಓಕೆ, ಇದೆರಡು ನೆನ್ಪಿಟ್ಕೊಳ್ಳಿ. ಟೋಟಲ್ ನಿಮಗೆ 3 ಅಂಕದ ಪ್ರಶ್ನೆ ಆಗಿರುತ್ತದೆ ಇದು. ಓಕೆ, ಇದನ್ನು ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ಆದರೂ ಮತ್ತೊಂದು ಸಲ ನಾನು ಈಗ ಎಕ್ಸಾಮ್ ಬಹಳ ಹತ್ತಿರ ಇದೆ, ಇನ್ನೇನು ಬಂದೇ ಬಿಡ್ತು ನಿಮಗೆ, ಅದಕ್ಕೆ ಬಹಳ ಹತ್ತಿರ ಇರುವುದರಿಂದ, ನಿಯರ್ ಇರುವುದರಿಂದ ಮತ್ತೊಂದು ಸಲ ನಿಮಗೆ ರಿಮೆಂಬರ್ ಮಾಡ್ತಾ ಇದ್ದೀನಿ ನಾನು ಇದನ್ನು ಮಕ್ಕಳೇ. ಸಂದರ್ಭ ಬರೆಯುವಾಗ ಪಾಠದ ಹೆಸರು ಮತ್ತು ಲೇಖಕರ ಹೆಸರು ಬರೀರಿ. ಪದ್ಯ ಇದ್ದರೆ ಪದ್ಯದ ಹೆಸರು ಮತ್ತು ಕವಿಯ ಹೆಸರು ಬರೀರಿ. ಸಂದರ್ಭಕ್ಕೆ ಒಂದು ಅಂಕ, ಸ್ವಾರಸ್ಯಕ್ಕೆ ಒಂದು ಅಂಕ, ಟೋಟಲ್ 3 ಅಂಕದ ಪ್ರಶ್ನೆ ಆಗಿರುತ್ತದೆ. ಈ ಸಂದರ್ಭದಲ್ಲಿ 13ನೇ ಮೇನ್ನಲ್ಲಿ ಯಾವುದು ಇಂಪಾರ್ಟೆಂಟ್ ಆಗಿ ಕೇಳುತ್ತಾರೆ, ಇಷ್ಟು ವರ್ಷದಲ್ಲಿ ಯಾವ ಯಾವ ಪ್ರಶ್ನೆಗಳು ಸಾಮಾನ್ಯವಾಗಿ ಬಂದಿದ್ದಾವೆ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ ಮಕ್ಕಳೇ. ಇಲ್ಲಿ ರೂಪಿನಂತೆ ಮಾತು ಕೂಡ ಎನಿತು ದಾರವಾಗಿದೆ, ಇದು ಕೂಡ ಸಾಮಾನ್ಯವಾಗಿ ಮುಖ್ಯವಾಗಿ ಇರುತ್ತದೆ ಅಂತ. ಇನ್ನು ಈ ಪ್ರಶ್ನೆ ಇದೆಯೇ ನೋಡಿ, ಹುಸಿಯದ ಬಿಹಾರಿ ಇಲ್ಲ, ವೆರಿ ವೆರಿ ಇಂಪಾರ್ಟೆಂಟ್, ತುಂಬ ಸಲ ಬಂದಿದೆ ಇದು. ಮುಂಗಾರಿನ ಮಳೆಯಾಗೋಣ, ಇದು ಕೂಡ ಓಕೆ. ಅರಸುಗಳ ವಾಜಿಯಂ ಬಿಡು, ಇದು ಕೂಡ ವೆರಿ ಇಂಪಾರ್ಟೆಂಟ್. ನಾನು ಇಂಪಾರ್ಟೆಂಟ್ ಇರೋದನ್ನು ನೋಡಿ. ತಾಯಿ ದಾರಿಗೆರೆಗೆ ಬಿಡಿಲಿ ದೊರೆಯುವುದೇ, ಇದು ಕೂಡ ಬಂದಿದೆ, ಬಂದಿಲ್ಲ ಅಂತ ಇಲ್ಲ, ಇದು ಕೂಡ ಇಂಪಾರ್ಟೆಂಟ್ ಇರುತ್ತದೆ ನೋಡಿ.
ವೃಕ್ಷಸಾಕ್ಷಿ ಪಾಠದಲ್ಲಿ ಇದು ಕೂಡ ವೆರಿ ಇಂಪಾರ್ಟೆಂಟಾಗಿ ಬಂದಿರುತ್ತದೆ. ಇದು ಕೂಡ ಬಂದಿದೆ, ಒಂದೆರಡು ಸಲ ಬಂದಿದೆ ಅಷ್ಟೇ. ಓಕೆ, ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ, ಇದು ವೆರಿ ಇಂಪಾರ್ಟೆಂಟ್ ಇರುತ್ತದೆ. ನಾ ಇಂಪಾರ್ಟೆಂಟ್ ಅಷ್ಟು ನೋಡ್ತಾ ಹೋಗಿ, ಇದು ಕೂಡ ಇಂಪಾರ್ಟೆಂಟ್ ಇರುತ್ತದೆ. ಕೆಲವೊಂದು ಮಾತ್ರ ಇಂಪಾರ್ಟೆಂಟೇ ಇದ್ದಾವೆ. ಇದು ಬಂದಿದೆ, ಒಂದೆರಡು ಸಲ ಬಂದಿದೆ, ನೀವು ನೋಡ್ಕೊಳ್ಳಿ ಇದನ್ನು ಒಂದೆರಡು ಸಲ. ಇದು ಕೂಡ ಇಂಪಾರ್ಟೆಂಟೇ. ಓಕೆ, ಇದು ಬಂದಿದೆ ಒಂದೆರಡು ಮೂರು ಸಲ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಓಕೆ, ತಾವು ಕಡಿಮೆ ಮಾತನಾಡಿದ್ದೀರಾ ಹೆಚ್ಚು ಕೆಲಸ, ಇದು ಕೂಡ ಬರುತ್ತದೆ. ಜೀವ ಸತ್ತು ಹೋಗುವುದು ಗೊತ್ತಾ, ಇದು ಕೂಡ ಬರುತ್ತದೆ. ಇದು ಬಂದಿದೆ ಒಂದೆರಡು ಸಲ, ಅದರಲ್ಲಿ ಇದು ಕೂಡ ವೆರಿ ಇಂಪಾರ್ಟೆಂಟ್. ಕೆಲವೊಂದಕ್ಕೆ ನಾನು ಅಂಡರ್ಲೈನ್ ಮಾಡ್ತಾ ಇರ್ತನಲ್ಲ, ಇದೆಲ್ಲ ವೆರಿ ಇಂಪಾರ್ಟೆಂಟ್ ಆಗಿ ಬರುತ್ತೆ, ವೆರಿ ಇಂಪಾರ್ಟೆಂಟ್. ಇದು ಕೂಡ ಇಂಪಾರ್ಟೆಂಟ್. ಓಕೆ, ಹಾಗಾಗಿ ಇದು ಬಂದಿದೆ, ಇದು ಇಂಪಾರ್ಟೆಂಟೆ. ಬೇರೆ ಬಣ್ಣವನ್ನೇ ಕಾಣೆ, ಇದು ಸಾಮಾನ್ಯವಾಗಿ ಇದ್ದೇ ಇರುತ್ತದೆ, ಇಂಪಾರ್ಟೆಂಟ್. ಇದು ಕೂಡ, ಇದು ಒಂದೆರಡು ಸಲ ಬಂದಿದೆ. ಇದೇನು ಅಷ್ಟೊಂದು ಏನು ಬರುತ್ತದೆ ಅಂತ ಹೇಳಲಿಕ್ಕಾಗಲ್ಲ. ನಿಮ್ಮ ಇದು ಇಂಪಾರ್ಟೆಂಟ್. ಇದು ಒಂದ್ಸಲ ನೋಡ್ಕೊಳ್ಳಿ ಅಷ್ಟೆ. ನಾನೇನಿಲ್ಲಿ ಮಕ್ಕಳೇ ಕೆಲವೊಂದು ಇಂಪಾರ್ಟೆಂಟು, ಕೆಲವೊಂದು ಎರಡೆರಡು ಸಲ ಬಂದಿದೆ ಅಂತ ನಾನು ಹೇಳಿದ್ದೀನಲ್ಲ, ಇದು ಬಹಳ ಮುಖ್ಯವಾಗಿ ಇರುತ್ತದೆ. ಓಕೆ, ಇದು ಬಹಳ ಮುಖ್ಯವಾಗಿರುತ್ತದೆ. ಅವನ್ನೆಲ್ಲ ನೀವು ಹೆಚ್ಚು ನೋಡ್ಕೊಳ್ಳಿ. ಸಂದರ್ಭ, ಸ್ವಾರಸ್ಯ. ಇನ್ನು ಪಾಠದ ಹೆಸರು, ಲೇಖಕರ ಹೆಸರು, ಕವಿಯ ಹೆಸರು ಮತ್ತು ಪದ್ಯದ ಹೆಸರು. ಇದೊಂದು ನೀವು ಕರೆಕ್ಟಾಗಿ ಬರೀರಿ ಮಕ್ಕಳೇ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಬೇಡಿ. ಯಾಕಂದರೆ ಅರ್ಧ ಅರ್ಧ ಅಂಕ ಇರೋದ್ರಿಂದ ನೀವು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿಬಿಟ್ರೆ ಮತ್ತೆ ಅದನ್ನು ಕೊಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಲೇಖಕರ ಹೆಸರು ಮತ್ತು ಪದ್ಯದ ಹೆಸರಿರ್ಬೋದು, ಗದ್ಯದ ಹೆಸರಿರ್ಬೇಕು, ಕವಿಯ ಹೆಸರು, ಈ ನಾಲ್ಕರಲ್ಲಿ ಯಾವುದನ್ನು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಬೇಡಿ. ಯಾಕಂದರೆ ಅರ್ಧ ಅಂಕದ ಪ್ರಶ್ನೆ ಆಗಿರೋದ್ರಿಂದ ಅದು ನಿಮಗೆ ಅಲ್ಲಿ ತಪ್ಪು ಮಾಡಿದರೆ ಅವ್ರು ಕೊಡೋದಿಲ್ಲ ಕೆಲವೊಂದು ಸಲ. ಹಾಗಾಗಿ ಅದನ್ನು ಸ್ವಲ್ಪ ಇಂಡೆಕ್ಸಲ್ಲಿ ಪ್ರಾಕ್ಟೀಸ್ ಮಾಡಿಬಿಡಿ, ಇವತ್ತೇ ಪ್ರಾಕ್ಟೀಸ್ ಮಾಡಿಬಿಡಿ ಮಕ್ಕಳೇ. ಸಂದರ್ಭ ನೋಡ್ಕೊಳ್ಳಿ, ಸ್ವಾರಸ್ಯ ನೋಡ್ಕೊಳ್ಳಿ ಅಂತ ಹೇಳ್ತಾ ಆಲ್ the best ಮಕ್ಕಳೇ. ಇನ್ನೇನು ಕೆಲವೇ ದಿನಗಳಲ್ಲಿ ಹೇಗೆ ಓದ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಚೆನ್ನಾಗಿ ಓದಿ. ಇನ್ನೊಂದು 10 ದಿವಸ ನೀವು ಮಿನಿಮಮ್ ಕನ್ನಡದ ಬಗ್ಗೆನೇ ಹೆಚ್ಚು ಗಮನ ಕೊಡಿ, 100ಕ್ಕೆ 100 ಅಂಕ ಗಳಿಸಿ. ಆಲ್ the best ಹೇಳ್ತಾ ಇದ್ದೀನಿ. ಧನ್ಯವಾದಗಳು. Thank you. Bye bye.